Happy birthday Shishir.
Thank you.
Birthday boy ready ಆಗಿದ್ದಾನೆ. ಅವನಿಗಿಷ್ಟ ಅಂತೇಳಿ ಬಾಸುಮತಿ ರೈಸಲ್ಲಿ ಟೊಮೊಟೊ ಬಾತ್ ಮಾಡಿಕೊಟ್ಟಿದ್ದೀನಿ. ಬಾಸುಮತಿ ರೈಸಲ್ಲಿ ಟೊಮೊಟೊ ಬಾತ್ ಹೆಂಗಿದೆ ಶಿಶಿರ್?
Wow.
Happy birthday, Shishir.
Thank you.
ಖುಷಿ ಆಗೋಯ್ತು ನನ್ನ ಮಗಂಗೆ. ಅಲ್ಲಪ್ಪ? ಹಾಂ, ಒಳಗಡೆ ಹಾರ್ಟ್ ಇರೋದು ಕೊಟ್ಟಿಲ್ವಲ್ಲ ನನ್ನ ಮಗಂಗೆ. ಹಾರ್ಟ್ ಇರೋದು ಬೇಕಿತ್ತಾ? ಹೌದಾ? ಇದು ದೊಡ್ಡ chocolate, Dairy Milk chocolate birthday ಬಾಯ್ಗೆ. And ನನಗೂ ಕೂಡ bubbly bubbly. Good morning friends, ಇವತ್ತು ನನ್ನ ಮಗನ birthday vlog ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದೆ. ನನ್ನ ಮಗನ ಆ್ಯಕ್ಚುಲಿ ಅವನ ಕೈಲೇ ದೀಪ ಎಲ್ಲ ಹಚ್ಚಿಸ್ಬಿಟ್ಟು ಕಳ್ಸೋಣ ಅಂತ. ಸೊ ತಿಂಡಿಗೆ ಇವತ್ತು ನಾನು ಮೊದಲೇ ಹೇಳಿದಾಗೆ ಅವನಿಗೆ ಬಾಸ್ಮತಿ ಅಕ್ಕಿನಲ್ಲಿ ಮಾಡಿರುವಂಥ ಬಿರಿಯಾನಿ ಇರ್ಬೋದು ಅಥವಾ ಗೀ ರೈಸ್, ರೈಸ್ ಐಟಮ್ ಏನೇ ಇದ್ರೂ ಅವನಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಏನೇ ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ, ಒಂದು ಗ್ಲಾಸಷ್ಟು ಬಾಸ್ಮತಿ ಅಕ್ಕಿನ, ಅದನ್ನೇ ಹಾಕಿ ಟೊಮೊಟೊ ಬಾತ್ ಮಾಡಿದ್ದೀನಿ. ಸೊ ಹೇಳಿದಾಗೆ ಅವನ ಕೈಲೇ ದೀಪ ಹಚ್ಚಿಸ್ಬಿಟ್ಟು ಕಳಿಸ್ಬೇಕು ಇವತ್ತು ಅಂತ ಅಂದ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಏನು ಅಂತ ಗೊತ್ತಿಲ್ಲ, ಹೇಳ್ಬಾರ್ದು ಅಂತ ಅಂದ್ಕೊಳ್ತೀನಿ, ಏನು ಮಾಡೋಕ್ಕಾಗಲ್ಲ, ಇರೋದನ್ನ ಹೇಳಲೇಬೇಕಲ್ವ. ಸೊ ಬೆಳಗ್ಗೆಯಿಂದ ಎಷ್ಟು ತಲೆನೋವ್ತಾ ಇದೆ ನನಗೆ ಅಂದರೆ ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ, ಅಷ್ಟು ತಲೆನೋವ್ತಾ ಇದೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದಿದ್ದು ಒಂದು 6:30 6:45 ಆಗ್ಬಿಟ್ಟಿತ್ತು. ಆಮೇಲೆ ಬಂದ್ಬಿಟ್ಟು ತಿಂಡಿಗೆ ಇಟ್ಟರೆ ಕರೆಂಟೇ ಇಲ್ಲ. ಸೊ ಎಲ್ಲ ರೆಡಿ ಮಾಡಿ ಇನ್ನೇನು ಮಸಾಲೆ ರುಬ್ಬೋಣ ಅಂದರೆ ಕರೆಂಟೇ ಇರಲಿಲ್ಲ. ಸೊ ಅವನಿಗೆಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ಮಾಡೋ ಅಷ್ಟರಲ್ಲಿ ಒಂದು 7:45 8 ಗಂಟೆ ಅಷ್ಟರಲ್ಲಿ ಬಂತು ಕರೆಂಟು. ಆವಾಗ ಹೋಗಿ ನಾನು ಮಸಾಲೆ ಎಲ್ಲ ರುಬ್ಬಿಟ್ಟು ಮಾಡಿದಂಥದ್ದಾಯಿತು. ಸೊ ಅದಾದಮೇಲೆ ಅವನ್ನ ಬೇಗ ಬೇಗ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ಹೆಂಗೆ ಕೆಲಸ ಮಾಡಿದೆ ಅಂತಲೇ ಗೊತ್ತಿಲ್ಲ. ನಿಜ ತುಂಬ ಇವಾಗಲೂ ಹೆಡ್ಡೇಕ್ ಬರ್ತಾ ಇದೆ. ನಾನು ಮಾತ್ರೆ ಹಾಕ್ಕೊಂಡ್ರೆ ಏನಂದರೆ ಸ್ವಲ್ಪ ಹೊತ್ತು ಮಲ್ಕೋಬೇಕು ಒಂದು ಅರ್ಧ ಗಂಟೆ, ಇಲ್ಲ ಅಂತಂದರೆ ಆಗೋದೇ ಇಲ್ಲ ನನ್ನ ಕೈಲಿ. ಅಷ್ಟು ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಆ ಥರ ಆಗ್ತದೆ. ನಾನು ಅನ್ಕೋತೀನಿ ಈ ಥರ ಒಳ್ಳೊಳ್ಳೆ ದಿನ ಏನಾದರೂ ಮಾಡಬೇಕು ಆ ಥರ ಪ್ಲ್ಯಾನ್ ಮಾಡಿ ಇಟ್ಕೊಂಡಾಗಲೇ ಈ ಥರ ಆಗ್ಬಿಟ್ರೆ ತುಂಬ ಕಷ್ಟ. ಮತ್ತು ಇವಾಗ ನಾನು ರೆಸ್ಟ್ ಮಾಡಿಲ್ಲ ಅಂತಂದರೆ ಇನ್ನು ಫುಲ್ಲು ಇಡೀ ದಿನ ಹಿಂಗೆ ಇರ್ತೀನಿ. ಅದೊಂದು ಅರ್ಧ ಗಂಟೆ ನಿದ್ದೆ ಮಾಡಿ ರಿಫ್ರೆಶ್ ಆಗಿಬಿಡ್ಬೇಕು. ಪೂಜೆ ಎಲ್ಲ ಅದಕ್ಕೆ ಅಂತಲೇ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಆಗ್ತಾ ಇರಲಿಲ್ಲ, ಹಂಗೂ ಇಲ್ಲ ಬಿಡಬಾರ್ದು ಮಾಡಬೇಕು ಅಂಥೇಳಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಇವಾಗ ದೀಪ ಎಲ್ಲ ಹಚ್ಚಾಯಿತು. ಸೊ ಇವಾಗ ತಿಂಡಿ ಹಾಕೊಂಡು ತಿಂದ್ಬಿಟ್ಟು ನಾನು ಸ್ವಲ್ಪ ಮಾತ್ರೆ ಹಾಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ. ನಿನ್ನೆ ಅವನಿಗೆ ಅಂತ ಹೇಳ್ಬಿಟ್ಟು ಏನು ಜಾಮೂನ್ ಮಾಡೋಣ ಅಂಥೇಳಿ ಜಾಮೂನ್ ಪ್ಯಾಕೆಟ್ ಕೂಡ ತೊಗೊಂಬಂದೆ. ಸೊ ಆಗಿಲ್ಲ, ನಿನ್ನೆ ಈವ್ನಿಂಗ್ ಇಂದಾನೆ ಸ್ಟಾರ್ಟ್ ಆಯಿತು. ಆದರೂ ಒಂದು ಸ್ವಲ್ಪ ನಾನೇನು ಗೊತ್ತಾ, ಇದು ಏನು ನೈಟೇ ಒಂದು ಟ್ಯಾಬ್ಲೆಟ್ ಹಾಕೊಂಡ್ಬಿಟ್ಟಿದ್ರೆ ಕಮ್ಮಿ ಆಗಿರ್ತಾ ಇತ್ತು, ಬಟ್ ನಾನು ನೈಟು ಯಾಮಾರ್ಬಿಟ್ಟೆ, ಏನಾಗಲ್ಲ ಅವು ಕಮ್ಮಿ ಆಗ್ಬಿಡುತ್ತೆ ಅಂಥೇಳಿ, ಹಂಗಾಗಿ ಕಮ್ಮಿ ಆಗಿಲ್ಲ. ನೋಡೋಣ, ಇವಾಗ ಒಂದು ಅರ್ಧ ಗಂಟೆ ಮಾತ್ರೆ ಹಾಕೊಂಡು ಮಲಗಿ ಎದ್ಬಿಟ್ರೆ ಆಮೇಲೆ ಮಧ್ಯಾಹ್ನ ನನಗೆ ಜಾಮೂನ್ ಮಾಡಿ ಇಟ್ಬಿಡ್ತೀನಿ. ಏನೋ ಒಂದಿಬ್ರು ಫ್ರೆಂಡ್ಸ್ ಬರ್ತಾರೆ ಮಮ್ಮಿ ಹಂಗೆ ಹಿಂಗೆ ಅಂತ ಇದ್ದ, ಕೇಕ್ ಕಟ್ ಮಾಡಿಸಿಲ್ಲ ಕೇಕ್ ಕಟ್ ಮಾಡಿಸಿಲ್ಲ ಅಂತ. ಅದಕ್ಕೆ ಅಂದೆ ಇವಾಗ ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ ಅವಾಗಲೇ ಅವ್ರ ಜೊತೆ ಕಟ್ ಮಾಡುವಂತೆ ಬಿಡು ಅಂತ ಹೇಳ್ಬಿಟ್ಟು ನಿನ್ನೆ ನೈಟೆಲ್ಲ ಏನೂ ಅವ್ನಿಗೆ ಕೇಕ್ ಕಟ್ ಮಾಡಿಸಿಲ್ಲ. ಬೇಗ ಮಲ್ಕೊಂಡ್ಬಿಡ್ತಾನೆ, ಒಂದು 11 ಗಂಟೆ ಆ ಥರ ಎಲ್ಲ ಮಲಗ್ಬಿಡ್ತಾನೆ. ಆ ಟೈಮಲ್ಲಿ ಕೇಕ್ ತಂದ್ಬಿಟ್ಟು ನನ್ನ ಬರ್ತಡೇಲೂ ಕೂಡ ಹಂಗೆ ಆಯಿತು, ಅವನಿಗೆ ಎದೋಳು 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 ಅಂತೇಳಿ ಎಬ್ಸೋದೇ ಆಯಿತು. ಸೊ ಅದಕ್ಕೋಸ್ಕರ ಬೇಡಪ್ಪ, ನಾಳೆ ಸ್ಕೂಲಿಂದ ಬರ್ತೀಯಲ್ಲ, ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ ಬರ್ತೀಯಲ್ಲ, ಅವಾಗಲೇ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ, ಮಾಡಲಿಲ್ಲ. ಅವರಪ್ಪ ಮಾತ್ರ ಒಂದು ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ, ಕ್ಯಾಡ್ಬರೀಸು. ಅಯ್ಯೋ, ಇವಾಗ ಮಾತ್ರೆ ಹಾಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ಬಿಟ್ಟು ನಾನು ಮಧ್ಯಾಹ್ನ ಮೇಲೆ ಏನೇನೆಲ್ಲ ಪ್ರಿಪೇರ್ ಮಾಡ್ತೀನಿ ಅನ್ನೋದನ್ನು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಈವ್ನಿಂಗೇ ಆಗ್ಬಿಡ್ತು. ನನ್ನ ಮಗ ಕೂಡ ಮನೆಗೆ ಬಂದ, ಅವನು ಊಟ ಕೂಡ ಮಾಡಿದ್ರೆ ಬೆಳಗ್ಗೆ ಮಾಡಿದ್ದೆ ಟೊಮೊಟೊ ಬಾತ್ ಇತ್ತು ಅಂತೇಳಿ ತಿಂದಿದ್ದು. ಸೊ ಯಾವ ರೀತಿ ಆಯಿತು ಅಂದರೆ ವಿಡಿಯೋ ಇದು ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಒಂದು 2-3 ಸಲ ವಾಮಿಟ್ ಆಗ್ಬಿಡ್ತು, ಒಂಥರ ಸುಸ್ತು ಅಂತ ಹೇಳೋಕ್ಕೆ ಆಗಲ್ಲ, ಆ ಥರ ಆಗ್ಬಿಡ್ತು. ಆಮೇಲೆ ಇನ್ನೇನಪ್ಪ ಮಾಡಲಿ ಅಂದ್ಬಿಟ್ಟು ಮಾತ್ರೆ ಹಾಕ್ಕೊಂಡು ಮಲಗ್ಬಿಟ್ಟಿದ್ದೆ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಇವಾಗ ಒಂದು ನನ್ನ ಮಗ ಬರೋಕ್ಕೆ ಮುಂಚೆ ಒಂದು 3 o'clock ಅಂದ್ಕೊಳ್ತೀನಿ. ಅಷ್ಟರಲ್ಲಿ ಮೇಘನ ಕಾಲ್ ಮಾಡಿದ್ದಾಳೆ, ನನ್ನ ಹಸ್ಬೆಂಡ್ ಕಾಲ್ ಮಾಡಿದ್ದಾರೆ, ಒಂದು 6-7 ಸಲ ಮಾಡಿದ್ದಾರೆ. ಯಾರು ಮಾಡಿದ್ರು ಎತ್ತಿಲ್ಲ ನಾನು. ನನಗೆ ಆಮೇಲೆ ನಾನು ಫಸ್ಟು ಎದ್ದು ಬಂದವಳನ್ನೇ ತುಂಬ ಸುಸ್ತು, ವಾಮಿಟ್ ಆಗಿಬಿಟ್ಟಿತ್ತಲ್ಲ, ತುಂಬ ಸುಸ್ತು ಅನಿಸ್ತಾ ಇತ್ತು. ಅದಕ್ಕೆ ಬಂದವಳು ಸ್ವಲ್ಪ ಮೊಸರು ಇತ್ತು, ಮಜ್ಜಿಗೆ ಅನ್ನ ಮಾಡ್ಕೊಂಡು ತಿಂದೆ. ಒಂಥರ ಸುಸ್ತು ಕಮ್ಮಿ ಆಗುತ್ತೆ ಬೇಗ ಅಂದ್ಬಿಟ್ಟು ಮಜ್ಜಿಗೆ ಅನ್ನ ಮಾಡ್ಕೊಂಡು ತಿಂದೆ. ಆಮೇಲೆ ಮೇಘನ ಕಾಲ್ ಮಾಡಿದೆ, ಅಕ್ಕ ನೀನು ಎತ್ತಲಿಲ್ವಲ್ಲ ಫೋನು, ಅದಕ್ಕೆ ಗಾಬರಿ ಆಗ್ಬಿಟ್ಟು ಮಾಮಂಗೆ ಮಾಡಿದೆ. ಮಾಮ ಎಲ್ಲ ಮಲ್ಕೊಂಡಿರ್ಬೇಕು, ಬೆಳಗ್ಗೆನೆ ತಲೆನೋವು ಅಂತ ಇದ್ಲು ಅಂತ ಅಂದರು ಅಂತ. ಅದಕ್ಕೆ ಹ್ಞೂ ಕಣೆ, ಅವರು ಕಾಲ್ ಮಾಡಿದ್ದಾರೆ, ನೀನು ಅದೇ ನಾನು ಹೇಳಿದ್ದಕ್ಕೆ ಮಾಡಿರುತ್ತೆ ಮಾಮ ಅಂದ್ಲು. ಅದಕ್ಕೆ ಆಮೇಲೆ ಅವ್ರಿಗೂ ಕೂಡ ಕಾಲ್ ಮಾಡಿದೆ, ಏನಿಲ್ಲ ಆರಾಮಾಗಿದ್ದೀನಿ, ತಲೆನೋವು ಕಮ್ಮಿ ಆಗಿದೆ ಅಂಥೇಳಿ. ಸೊ ಅದಕ್ಕೆ ಮತ್ತೆ ಅಂದರೆ ಏನು ಗೊತ್ತಾ, ಒಂದು 2-3 ದಿನ ಊಟದ್ದು ಸ್ವಲ್ಪ ಡಿಫ್ರೆನ್ಸ್ ಆಯಿತು ನನಗೆ. ತಿನ್ನೋದು ಕರೆಕ್ಟ್ ಟೈಮ್ ತಿನ್ನೋಕ್ಕಾಗಿಲ್ಲ, ಕುಚ್ಚು ಕಟ್ತಾ ಇದ್ದೀನಿ ಕಟ್ತಾ ಇದ್ದೀನಿ ಅಂತ. ಸೊ ಹಂಗಾಗಿ ನನಗೆ ಎತ್ತಾಕ್ಬಿಡುತ್ತೆ. ನಾನು ಕರೆಕ್ಟ್ ಟೈಮ್ ಊಟ ಸರಿಗೆ ಮಾಡಿಲ್ಲ ಒಂದು ವಾರ ಅಂತಂದರೆ ಈ ರೀತಿ ನನಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಕುಚ್ಚು ಕಟ್ಟೋದು ಇತ್ತಲ್ಲ ಅರ್ಜೆಂಟಾಗಿ ಅಂಥೇಳಿ ಆ ರೀತಿ ಆಗ್ಬಿಡ್ತು ಪ್ರಾಬ್ಲಮ್ಮು. ಹಂಗಾಗಿ ಇವಾಗ ಇನ್ನೂ ಕೂಡ ಜಾಮೂನ್ನ ಮಾಡಿಲ್ಲ ನಾನು. ನನ್ನ ಮಗ ಬಂದು ಕೇಳ್ತಾ ಇದ್ದ, ಮಮ್ಮಿ ಜಾಮೂನ್ ಮಾಡಲ್ಲ ಅಂತ. ಪಾಪ ಬೇಜಾರಾಯ್ತು ನನಗೆ. ಇಲ್ಲ ಮಮ್ಮಿ ಮಾಡಿಲ್ಲ, ಇವಾಗ ಮಾಡ್ತೀನಿ ಅಂತ ಹೇಳಿದೆ. ಈಗ ಹೊರಗಡೆ ಹೋಗಿ ತರಕಾರಿ ತೊಗೊಬರ್ತೀನಿ. ಬಿಸಿಬೇಳೆ ಅವ್ನ ಫ್ರೆಂಡ್ಸ್ ಯಾರು ಒಂದಿಬ್ರಿಗೆ ಕರೆದಿದ್ದೀನಿ ಮಮ್ಮಿ ಅಂತ. ಅವನ ಖುಷಿಗೆ ಮಾಡಬೇಕಲ್ವ, ನಮ್ಮ ಖುಷಿಗೆ ಅವನು ಗಿಫ್ಟ್ ಕೊಟ್ಟಿದ್ದ ನನಗೆ. ಹಂಗಂತಲ್ಲ, ನನ್ನ ಖುಷಿಗೆ ನಾನು ಮಾಡೇ ಮಾಡ್ತೀನಿ. ಅವ್ನಿಗೆ ಏನಂದರೆ ಬಲೂನ್ಸು, ಆ ಡೆಕೋರೇಷನ್ ಅಂದರೆ ತುಂಬ ಇಷ್ಟಪಡ್ತಾನೆ ನನ್ನ ಮಗ. ಸೊ ನಮ್ಗೆ ಶಕ್ತಿ ಇರೋವರೆಗೂ ಮಾಡೋಣ ಅಂಥೇಳಿ ಇವಾಗ ಅದಕ್ಕೆ ಅಂತಲ್ಲ ತರಕಾರಿ ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ನಿಯರೆಸ್ಟ್ ಹೋಗ್ಬಿಟ್ಟು ಇದು ಬಲೂನೆಲ್ಲ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ತರಕಾರಿ ಬಿಸಿಬೇಳೆ ಬಾತು ಮತ್ತು ಮೊಸರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಬಿಟ್ಟು ಅದಕ್ಕೆ ಏನೇನು ಬೇಕೆಲ್ಲ ಐಟಮ್ ತೊಗೊಂಬರ್ತೀನಿ. ಅದಾದಮೇಲೆ ಡೆಕೋರೇಷನ್ ಎಲ್ಲ ಮಾಡಿ ಸಿಂಪಲಾಗಿ ಒಂದು ಕೇಕನ್ನು ತಂದು ಕಟ್ ಮಾಡ್ಸೋಣ ಅಂಥೇಳಿ ಅಂದ್ಕೊಂಡಿರೋವಂಥದ್ದು. ಯಾರನ್ನೂ ಕರೆದಿಲ್ಲ, ಅದಕ್ಕೆ ನನ್ನ ಈ ಥರ ಹೆಲ್ತ್ ಇಟ್ಕೊಂಡು ಎಲ್ಲರನ್ನೂ ಕರೆದು ಊಟಕ್ಕೆ ಕೊಡೋಕ್ಕಾಗುತ್ತಾ? ಸೊ ನಮ್ದಂದರೆ family, ದೊಡ್ಡ family ಕರೆದ್ರೆ ಎಲ್ಲರನ್ನೂ ಕರಿಬೇಕು ನಾವು. ಹಂಗಾಗಿ ಬೇಡ ಬಿಡು, ನೋಡೋಣ. ಅವನಿಗೆ ಈ 10th ಸ್ಟ್ಯಾಂಡರ್ಡ್ಗೆ ಹೋಗ್ತಾನಲ್ಲ, ಅವಾಗ ಏನಾದರೂ ಮಾಡೋಣ ಅನ್ನೋದು ಒಂದು ಪ್ಲ್ಯಾನ್ ಇದೆ ನನಗೆ. ಯಾಕೆಂದರೆ ಆ ಕಾಲೇಜ್ ಲೈಫ್ ಏನಿದೆ ಅದು ಅವಾಗ ಅಲ್ಲ, ಸಾರಿ, ಸ್ಕೂಲ್ ಲೈಫ್ ಏನಿದೆ ಅದು ಆ ವರ್ಷ ಇದಾಗುತ್ತೆ, ನೆಕ್ಸ್ಟ್ ಕಾಲೇಜ್ಗೆ ಹೋಗ್ಬಿಡ್ತಾನಲ್ವ. ಸೊ ಆ ಟೈಮಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿಬಿಟ್ಟು ಕರೆದ್ರೆ ಎಲ್ಲರೂ ಬಂದು ಅವಾಗ ಫ್ರೆಂಡ್ಸ್ಗಳೆಲ್ಲ ಸೇರ್ತಾರೆ. ಕಾಲೇಜಿಗೆ ಎಲ್ಲೆಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಸೇರ್ಕೊಳ್ತಾರೋ ಹೇಳೋಕ್ಕಾಗಲ್ಲ. ಆ ಥರ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿರೋವಂಥದ್ದು. ಸೊ ಅದಕ್ಕಿನ್ನ 3 ಇಯರ್ಸ್ ಟೈಮ್ ಇದೆ. ಇವಾಗ ನೋಡೋಣ ಸದ್ಯಕ್ಕೆ ಅಂಥೇಳಿ ಈಗ ಹೋಗಿ ತೊಗೊಂಬರ್ತೀನಿ ಆಯಿತಾ, ಎಲ್ಲ ತೊಗೊಂಡ್ಬರ್ತೀನಿ.
ಮನೆ ಹತ್ರನೇ ತರಕಾರಿ ತೊಗೊಂಡ್ಬರೋಣ ಅಂತ ಹೋದೆ. ಅಲ್ಲೇ ಈ ಒಂದು ಏನಿದೆ party ಆ್ಯಂಡ್ ಡೆಕೋರೇಷನ್ ಆ ಥರದ್ದು ಒಂದು ಅಂಗಡಿ ಇತ್ತು, ಹೊಸದಾಗಿ ಓಪನ್ ಆಗಿರೋದು. ಫಸ್ಟೆಲ್ಲ ನಾನು ರಾಯಲ್ ಮಾರ್ಟಲ್ಲಿ ತೊಗೊಂಬಂದ್ಬಿಡ್ತಾಯಿದ್ದೆ. ಇಲ್ಲಿ ಹೋಗಿ ನೋಡಿ ನನಗೆ ಏನೇನು ಬೇಕು ಡೆಕೋರೇಷನ್ ಮಾಡೋದಕ್ಕೆ ಒಂದಷ್ಟು ಎತ್ಕೊಂಡು ಬಂದೆ. ಸೊ ಅಲ್ಲಿಂದ ಹಾಗೆ ತರಕಾರಿ ತರೋಣ ಅಂತೇಳಿ ಹೋಗಿದ್ದಂಥದ್ದು. ಯೂಶ್ವಲಿ ನಾನು ಹೋಗೋದಿಲ್ಲ ತರಕಾರಿ ತರೋದಕ್ಕೆಲ್ಲ, ಯಾವಾಗಲೂ ಹೋಗೋದಿಲ್ಲ, ಹಸ್ಬೆಂಡೇ ತೊಗೊಂಬಂದ್ಬಿಡ್ತಾರೆ. ಬಟ್ ಹಿಂದಿನ ದಿನ ಏನು ಪ್ಲ್ಯಾನ್ ಇರಲಿಲ್ಲ, ಏನು ಮಾಡೋದು ಏನು ಅಂಥೇಳಿ ಅಡುಗೆಗೆ. ಸೊ ಅವತ್ತಿನ ದಿನವೇ ಪ್ಲ್ಯಾನ್ ಮಾಡಿ ಮಾಡೋಣ ಅಂಥೇಳಿ ಬಿಸಿಬೇಳೆ ಬಾತು ಮತ್ತು ಮೊಸರನ್ನಕ್ಕೆಲ್ಲ ಏನೇನು ಬೇಕು ಹೋಗಿ ತೊಗೊಂಡ್ಬರೋಣ ಅಂಥೇಳಿ ಹೋಗಿ ತೊಗೊಂಡು ಬಂದೆ.
ತರಕಾರಿ ಮತ್ತು ಒಂದಷ್ಟು ಡೆಕೋರೇಷನ್ದು ಅದನ್ನು ಎತ್ಕೊಂಬಂದೆ. ಇನ್ನೂ ಕೂಡ ಬೇಕು ಐಟಮ್ಗಳು. ಹಸ್ಬೆಂಡ್ ಬರುವಾಗ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಅವ್ರು ಬರುವಾಗ ತೊಗೊಂಬರ್ತಾನೆ ನನ್ನ ಮಗ. ಅಲ್ಲೇ ಬಲೂನ್ ಡಬ್ ಡಬ್ ಅನ್ಸ್, ಬಲೂನ್ ಊದಿ ಊದಿ ಡಬ್ ಡಬ್ ಅನ್ಸ್ತಾವನೆ. ಏನು ಮಾಡೋದು, ಅಯ್ಯಪ್ಪ ಸುಸ್ತಾಯಿತು ಬರೋಷ್ಟ್ರಲ್ಲಿ. ನನ್ನ ಮಗ ಬರೋಷ್ಟ್ರಲ್ಲಿ ಅಲ್ಲೇ ಬಲೂನ್ ಊದಿ ಎಲ್ಲ ಡಬ್ ಡಬ್ ಅನ್ಸ್ತಾ ಕೂತವನು.
ರೆಡಿ, ಸಿಂಗಲ್ ಬಲೂನ್ ಅಷ್ಟೇ.
ಸಿಂಗಲ್ ಬಲೂನ್ ಅಲ್ಲ, ಅದು ತಂದಿರೋದು ವೇಸ್ಟ್ ಮಾಡ್ಬೇಡ ಶಶಿ, ಸುಮ್ಮನೆ ಬೇಜಾರಾಗುತ್ತೆ.
ಅಯ್ಯೋ.
ನಾನು ಅಡುಗೆ ಮಾಡಿ ಇವಾಗ ಜಾಮೂನೆಲ್ಲ ಮಾಡಿ ಇಡಬೇಕು, ನೋಡೋಣ ಹೆಂಗಾಗತ್ತೆ.
ಮೊದಲಿಗೆ ಅಡುಗೆ ಮಾಡಿಬಿಡೋಣ ಅಂದ್ಕೊಂಡೆ, ಅದಕ್ಕೆ ಮುಂಚೆನೇ ಫಸ್ಟ್ ಡೆಕೋರೇಷನ್ ಮಾಡಿಬಿಟ್ರೆ ಆಮೇಲೆ ಅಡುಗೆನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಡೆಕೋರೇಷನ್ ಬಲೂನೆಲ್ಲ ಊದಿಡ್ತಾಯಿದ್ದೀವಿ. ನಾನು ನನ್ನ ಮಗ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ವಿ. ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ ಅವರು. ನಾನು ಏನೋ ಒಂದು ಥಾಟ್ ಇಟ್ಕೊಂಡು ಮಾಡ್ತಾಯಿದ್ದೆ. ನನ್ನ ಮಗ ಇದ್ದವನು ಏನು ಗೊತ್ತಾ, ಅದು ಬಲೂನ್ ಎಷ್ಟು ಬೇಕಷ್ಟು ಊದಿದ್ರೆ ಮಾತ್ರ ಅದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಜಾಸ್ತಿ ಊದ್ಬಿಟ್ರೆ ಎಲ್ಲ ಬಸ್ಟ್ ಆಗಿಬಿಡುತ್ತೆ, ಆ ಥರ ಡಬ್ ಡಬ್ ಅಂತ ಇತ್ತು. ಸೊ ಹಂಗೆ ಆ ಒಂದು ಏನು ಹಿಂದೆಗಡೆ ಬ್ಯಾಕ್ ಡ್ರಾಪ್ ಏನಿದೆ, ಆ ಚೀನಾ ಮೀನಾ ಥರ ಇರೋದು, ಅದನ್ನು ತೊಗೊಂಬಂದಿದೆ. ಒಂದಕ್ಕೆ 60 ರುಪೀಸ್ ಅಂತ ಹೇಳಿದ್ರು. ಸೊ ಗೋಲ್ಡನ್ ಕಲರ್ ಎರಡು ಚೆನ್ನಾಗಿದೆ, ಬಟ್ ರೆಡ್ ಕಲರ್ ಸ್ವಲ್ಪ ಚಿಕ್ಕದಾಗೋಯ್ತು ಲೆಂತು. ಹಾಗೆ ಅಲ್ಲಿ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಮತ್ತೆ ಅಡುಗೆ ಮಾಡಿಬಿಡೋಣ, ಲೇಟ್ ಆಗಿಬಿಡುತ್ತೆ ಇನ್ನು ಅಂತ ಮಕ್ಕಳೆಲ್ಲ ಆಗಲೇ ಬಂದುಬಿಟ್ಟಿದ್ರು, ಶಿಶು ಫ್ರೆಂಡ್ಸು. ಸೊ ಅಡುಗೆ ಮಾಡಿಬಿಡೋಣ ಅಂಥೇಳಿ ಬೇಗ ಬೇಗ ತರಕಾರಿ ಎಲ್ಲ ಕಟ್ ಮಾಡಿ ಬಿಸಿಬೇಳೆ ಬಾತ್ಗೆ ಇಟ್ಟಿದ್ದೆ. ಬಿಸಿಬೇಳೆ ಬಾತು ಮೊಸರನ್ನ ಆಲ್ರೆಡಿ ರೆಡಿ ಮಾಡಿಬಿಟ್ಟಿದೆ. ಬಿಸಿಬೇಳೆ ಬಾತು ಒಗ್ಗರಣೆ ಹಾಕಬೇಕಾಗಿತ್ತು ಅಷ್ಟೇ. ಅಷ್ಟರಲ್ಲಿ ಜಾಮೂನ್ಗೂ ಇಟ್ಬಿಡೋಣ ಅಂಥೇಳಿ ಪಾಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ವಿ ನನ್ನ ಮಗನ birthday ಗೆ. ಹೆಂಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇವರೆಲ್ಲ ನನ್ನ ಮಗನ ಸ್ಕೂಲ್ ಫ್ರೆಂಡ್ಸ್. ಒಬ್ಬರು ಹೆಸರು ಕಿಶನ್, ಇನ್ನೊಬ್ಬರ ಹೆಸರು ಮರ್ತ್ಬಿಟ್ಟಿದ್ದೀನಿ ಏನು ಅಂತ. ಇನ್ನೊಂದು ಪಾಪು ಏನು ಬಂದಿದೆ ಅದು ಶಿಶಿರ್ ಫ್ರೆಂಡ್ ಇದ್ದಾರಲ್ಲ ಅವ್ರ ತಮ್ಮ. ಸೊ ಎಲ್ಲರೂ ಕೂತ್ಕೊಂಡು ಟಿವಿ ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನನ್ನ ಮಗ ಕೂಡ ಕೇಕ್ ತೊಗೊಂಬಂದ್ಬಿಡ್ತೀನಿ ಅಂಥೇಳಿ ಹೋಗಿ ಕೇಕು ಚಿಪ್ಸ್ ಎಲ್ಲ ತೊಗೊಂಡು ಬಂದರು. ಇವರು ಎಲ್ಲ ಟಿವಿ ನೋಡಿಕೊಂಡು ಹಾಡು ಹೇಳ್ಕೊಂಡು dance ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು.
ಸ್ಟಾರ್ಟ್ ಮಾಡಿದ್ದು 7 ಗಂಟೆ ಅನ್ಕೋತೀನಿ, 7 ಗಂಟೆ ಸ್ಟಾರ್ಟ್ ಮಾಡಿದ್ದು 8 ಗಂಟೆ ಆಗ್ತದೆ. ಅಷ್ಟರಲ್ಲಿ ಬಿಸಿಬೇಳೆ ಬಾತು, ಮೊಸರನ್ನ, ಜಾಮೂನ್ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಈಗ ಅವನು ರೆಡಿಯಾಗಿ ಬಂದ ಕೇಕ್ ಕಟ್ ಮಾಡಿಸ್ಬೇಕು. ಅವ್ರ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ, ಪಾಪ ಲೇಟ್ ವೇಟ್ ಮಾಡ್ತಾ ಇದ್ದಾರೆ, ಲೇಟ್ ಆಗ್ಬಿಡುತ್ತೆ. ಹಾಡು ಹಾಕೊಂಡು ಅವ್ರ ಪಾಡಿಗೆ ಅವ್ರು ಹಾಡು ಹೇಳ್ತಾ dance ಮಾಡ್ಕೊಂಡೆಲ್ಲ ಮಾಡ್ಕೊಂಡಿದ್ದಾರೆ. ನಾನು ಬೇಗ ಬೇಗ ಜಾಮೂನ್ ಮಾಡಿಬಿಟ್ಟು ಮುಖ ತೊಳ್ಕೊಂಡು ನಾನು ಕೂಡ ಒಂದು ಸ್ವಲ್ಪ ರೆಡಿಯಾಗಿ ಬಂದ್ಬಿಡ್ತೀನಿ. ಆಯ್ತಾ, ಏನೇನು ಮಾಡಿದ್ದೀನಿ ಅಂತ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀವಿ.
ನಾನು ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ನನ್ನ ಮಗ ಕೂಡ ರೆಡಿಯಾಗಿದ್ದ. ಹೋಗಿ ಕೇಕು ಚಿಪ್ಸ್ ಎಲ್ಲ ತೊಗೊಂಬಂದರು. ಸೊ ಕೇಕ್ ನೋಡಿರಲಿಲ್ಲ ಯಾವ ಥರ ಕೇಕ್ ತೊಗೊಂಡು ಬಂದಿದ್ದಾರೆ ಅಂತ, ಅದಕ್ಕೆ ಇಟ್ಬಿಟ್ಟು ಓಪನ್ ಮಾಡಿ ನೋಡೋಣ ಅಂಥೇಳಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಸೊ ನಾನು ಹೇಳಿದ್ದು ಚಾಕ್ಲೇಟ್ ಫ್ಲೇವರ್ ತೊಗೊಂಡು ಬಾ ಅಂತ, ಯಾಕೆಂದರೆ ಅಲ್ಲಿ ಚೆನ್ನಾಗಿರುತ್ತೆ ಚಾಕ್ಲೇಟ್ ಫ್ಲೇವರು. ಸೊ ಅವ್ನು ಬಂದುಬಿಟ್ಟು ಪೈನಾಪಲ್ ಫ್ಲೇವರ್ ತೊಗೊಂಡು ಬಂದಿದ್ದ, ಅದು ಆರ್ಟ್ ಶೇಪಲ್ಲಿ ತೊಗೊಂಡು ಬಂದಿದ್ದ. ಸೊ ಸ್ಕ್ವೇರಾಗಿರೋದು ತರಬೇಕಲ್ವ ಅಂತ ಅದನ್ನೇ ಹೇಳ್ತಾ ಇದ್ದೆ. ಸೊ ನೀವು ಯಾವ ಶೇಪಲ್ಲಿದ್ದರೂ ಕೇಕು ಒಂದೇ ಟೇಸ್ಟ್ ಇರುತ್ತಲ್ವ. ಸೊ ಹಂಗಂದ್ಬಿಟ್ಟು ಕೇಕೆಲ್ಲ ಚೆನ್ನಾಗಿತ್ತು. ತೆಗೆದಿಟ್ಬಿಟ್ಟು ಅವನ್ನ ರೆಡಿ ಮಾಡಿ ಫಸ್ಟು ಹೋಗಿ ನಾನು ರೆಡಿಯಾಗಿ ಬರೋಣ, ಸಿಂಪಲಾಗಾದರೂ ನನ್ನ ಮಗನ birthday ಟೈಮಲ್ಲಿ ನಾನು ರೆಡಿಯಾಗಬೇಕಲ್ವ ಅಂಥೇಳಿ ಮಕ್ಕಳೆಲ್ಲ ಹಾಡು ಹೇಳ್ಕೊಂಡು dance ಮಾಡಿಕೊಂಡು ಅವ್ರ ಪಾಡಿಗೆ ಅವ್ರು ಎಂಜಾಯ್ ಮಾಡ್ತಾಯಿದ್ರು. ಸೊ ಒಬ್ಬ ಕಿಶನ್, ಇವನು ಕಿಶನ್ ಬಂದ್ಬಿಟ್ಟು ಅವನು ತುಂಬ ಚೆನ್ನಾಗಿ dance ಮಾಡ್ತಾಯಿದ್ದ.
ಸೊ ನನ್ನ ಮಗ ಅವನಿಬ್ಬರು, ಇನ್ನೊಂದು ಫ್ರೆಂಡು ಅವ್ನು ಯಾಕೋ ತುಂಬ ನಾಚ್ಕೊಳ್ತಾ ಇದ್ದ dance ಮಾಡೋದಕ್ಕೆಲ್ಲ. ಸೊ ಅದಕ್ಕೆ ಅವ್ನ ಪಾಡಿಗೆ ಅವ್ರು ಕೂತ್ಕೊಂಡು ನೋಡ್ತಾಯಿದ್ರು, ಇವ್ನು dance ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದ. ಸೊ ಚೆನ್ನಾಗಿತ್ತು ಒಂಥರ ನೋಡೋದಕ್ಕೆ. ಅಷ್ಟರಲ್ಲಿ ನಾನು ಕೂಡ ಹೋಗಿ ರೆಡಿ ಆಗಿಬಿಟ್ಟು ಬಂದೆ.
ಅಡುಗೆ ಎಲ್ಲ ಮಾಡಿಬಿಟ್ಟು ಬಂದು ನಾನು ಕೂಡ ಸಿಂಪಲಾಗಿ ರೆಡಿ ಆದೆ ಕೇಕ್ ಕಟ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಟೈಮ್ ಬಂದ್ಬಿಟ್ಟು 8:20 ಆಗ್ತಾಯಿದೆ. ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅವ್ರಿಗೆಲ್ಲ ಮಕ್ಕಳಿಗೆ. ಅದಕ್ಕೆ ಸಿಂಪಲಾಗೆ ಈ ಒಂದು ಪರ್ಪಲ್ ಕಲರ್ ಡ್ರೆಸ್ನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ವೈಲೆಟ್ ಕಲರ್ ಪರ್ಪಲ್ ಏನು ಗೊತ್ತಿಲ್ಲ, ಅದು ಹಾಕ್ಕೊಂಡು ಬನ್ನಿ ಇವಾಗ ಕೇಕ್ ಕಟ್ ಮಾಡಿಸ್ತೀನಿ ನನ್ನ ಮಗನಿಗೆ. ಅವರೆಲ್ಲ dance ಮಾಡ್ತಾಯಿದ್ರು, ಹಾಡು ಹಾಕ್ಕೊಂಡು dance ಮಾಡ್ತಾಯಿದ್ರು. ನಾನು ಇಲ್ಲಿ ರೆಡಿಯಾಗಿರೋಣ ಅಂತ ಬಂದೆ. ಆಯಿತಾ dance ಮಾಡಿದ್ದು?
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಸಂತೋಷವೇ ಉಡುಗೊರೆಯು.
ಎಲ್ಲ ಮಾಡಿ ಕಟ್ ಮಾಡೋ ಅಷ್ಟರಲ್ಲಿ ಯಾಕೋ ನನ್ನ ಮಗನ ಟಯರ್ಡ್ ಆಗಿರೋ ಥರ ಕಾಣಿಸ್ತಾ ಇದ್ದ. ಸೊ ಬೆಳಗ್ಗೆಯಿಂದ ನಾರ್ಮಲಾಗಿ ಇದ್ದವನು ಸಂಜೆ ಹೋಗ್ತಾ ಹೋಗ್ತಾ ಯಾಕೋ ಮಮ್ಮಿ ಸುಸ್ತಾಗ್ತಾಯಿದೆ ಅಂಥೇಳಿ ಒಂಥರ ಸಪ್ಪೆ ಆಗ್ಬಿಟ್ಟ. ಅದನ್ನೇ ಹೇಳ್ತಾ ಇದ್ದೆ, ನಿನ್ನ birthday ನೀನೇ ಜೋಶಲ್ಲಿರಬೇಕು, ನೀನೇ ಇದಾಗ್ಬಿಟ್ಟಲ್ಲ ಅಂತ. ಅವ್ನಿಗೇನಂದರೆ ಎಷ್ಟೇ ಬಲೂನ್ ಕಟ್ಟಿದ್ರೂ ಒಂಥರ ಸಾಕಾಗೋದಿಲ್ಲ ಅವನಿಗೆ ಆ ಥರ. ಹಂಗಂತಲ್ಲ, ಅವತ್ತು ಏನೋ ಗೊತ್ತಿಲ್ಲ ಟಯರ್ಡ್ ಆಗಿದೆ ಮಮ್ಮಿ ಅಂತ ಬೇಗ ಬೇಗ ಊಟ ತಿಂದ್ಬಿಟ್ಟು ಮಲ್ಕೊಂಡು ಬಿಟ್ಟ ಕೂಡ. ಸೊ ಅಂದರೆ ಬೆಳಗ್ಗೆಯಿಂದ ಸ್ವಲ್ಪ birthday ಅಂತ ಜೋಶಲ್ಲಿ ಇದು ಮಾಡಿರ್ತಾನಲ್ವ ಹಂಗೆ. ಅದಾದಮೇಲೆ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕ್ಯಾಂಡಲೆಲ್ಲ ಇಟ್ಟು ನಾನು ಫಸ್ಟೇ ಹೇಳ್ತಾ ಇದ್ದೆ ಅವನಿಗೆ. ಸೊ ಕ್ಯಾಂಡಲ್ನ ಹಚ್ಬಿಟ್ಟು ಆಗ ಕಡ್ಡಿ ಏನಿದೆ ಅದನ್ನು ಆಫ್ ಮಾಡಿ ಕೆಳಗಡೆಗೆ ಹಾಕಬೇಕು ಅಂತ. ಯಾಕೆಂದರೆ ಅಲ್ಲಿ ನಂದೇ ಒಂದು ದುಪ್ಪಟ್ಟನ ಹಾಕಿದ್ದೆ. ಬಟ್ ಅವನು ಆ ಸ್ಟಾರ್ಟಿಂಗ್ ಮಾಡಿದಾಗ ಹಂಗೆ ಮಾಡ್ದ, ಆ ಕ್ಯಾಂಡಲ್ನ ಹಚ್ಚಿದಾಗ ಸರಿ ಬಿಡು ಆಯಿತು. ಏನು ಗೊತ್ತಾ, ಗಾಬರಿಗೆ ಏನು ಮಾಡಿಬಿಡ್ತಾನೆ, ಹಂಗೆ ಬಿಸಾಕ್ಬಿಡ್ತಾನೆ ಅದನ್ನು. ಸೊ ಬಟ್ಟೆ ಕಣೋ ಅದು ದುಪ್ಪಟ್ಟ ನಂದು, ಹಾಳು ಮಾಡಬೇಡ ಅಂತಲೇ ಹೇಳಿ ಹೇಳಿ ಇದು ಮಾಡ್ತಾಯಿದ್ದೆ ಅವನಿಗೆ. ಕಡೆಗೆ ಆ ಪಟಾಕಿನ ನಾನೇ ಹಚ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ತೊಗೊಂಡವನು ನೋಡಿ ಇವಾಗ ಅದು ಹಚ್ಚಿ ಅದು ಹಂಗೆ ತೆಗೆದು ಆ ಬಟ್ಟೆ ಮೇಲೆ ಹಾಕ್ತಾ, ಅದೇ ಥರನೇ ಬಟ್ಟೆ ಮೇಲೆ ಹಾಕ್ತಾ. ಸೊ ಅದನ್ನೇ ಹೇಳ್ತಾಯಿದ್ದೆ, ಶಶಿ ನಾನು ಅಷ್ಟು ಸಲ ಹೇಳಿದ್ದೀನಿ ಶಶಿ ಬಟ್ಟೆ ಮೇಲೆ ಹಾಕ್ಬೇಡ ಅಂತ, ಹಂಗೂ ಹಂಗೆ ಮಾಡಿದೆಯಲ್ಲ ಶಿಶಿರ ಅಂದರೆ ಹೋಗ್ಲಿ ಬಿಡೋ ಅಂತ. ಹಸ್ಬೆಂಡ್ ಏನು ಜಾಸ್ತಿ ಏನು ಇದಾಗಲಿಲ್ಲ, ಒಂದು ಸಣ್ಣ ತೂತು ಥರ ಆಯಿತು. ಆದರೂ ನಮ್ಮ ಬಟ್ಟೆ ಎಲ್ಲ ಒಂದು ಸ್ವಲ್ಪ ಇದು ಇರುತ್ತೆ. ಅವ್ನಿಗೆ ಅದನ್ನೇ ಹೇಳ್ತಾಯಿದ್ದೆ, ಅದನ್ನೇ ಹೇಳ್ತಾ ಇದ್ದೀನಿ ಅಷ್ಟೊತ್ತಿಂದ, ಬೇಡ ಕಣೋ ಅಂದರು ನೀನು ಹಂಗೆ ಮಾಡ್ತೀಯಲ್ಲಪ್ಪು ಅಂತ. ಕಡೆಗೆಲ್ಲ birthday ವಿಶ್ ಮಾಡಿದ್ವಿ, ಕೇಕ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸ್ತಾ, ಅವನಿಗೂ ಕೂಡ ಎಲ್ಲರೂ ತಿನ್ನಿಸಿದ್ರು.
ಸೊ ಏನೋ ಅವನ ಖುಷಿ ಅಷ್ಟೇ, ಜಸ್ಟ್ ಅವ್ನಿಗೇನು ಅನಿಸುತ್ತೆ ಹ್ಯಾಪಿಯಾಗಿರಬೇಕು, ಅವ್ರು birthday ಅಲ್ವಾ, ಸೊ ಹ್ಯಾಪಿಯಾಗಿರಲಿ ಅಂಥೇಳಿ ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನಾವು ಮಾಡ್ತೀವಿ. ಅದನ್ನು ಅವನು ಖುಷಿ ಖುಷಿಯಾಗಿ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಕೊಡಿಸಿದಂಥ ಬಟ್ಟೆನ ಹಾಕ್ಕೊಂಡ, ಇಷ್ಟಪಟ್ಟು ಖುಷಿಯಿಂದ ಹಾಕ್ಕೊಂಡ, ಎಲ್ಲರಿಗೂ ಕೇಕ್ ತಿನ್ನಿಸಿ ಎಲ್ಲ ಮಾಡಿ ಸರಿ dance ಮಾಡೋಣ ಬಾರೋ ಅಂತ ಹೇಳ್ತಾ ಇದ್ದೆ ಅವನಿಗೆ. ಆದರೂ ಒಂಥರ ಟಯರ್ಡ್ನೆಸ್ ಆ ಥರನೇ ಇದ್ದ ಅವನು. ಸೊ ಬೆಳಗ್ಗೆ ಎಲ್ಲ ಸ್ಕೂಲಲ್ಲಿ ಜಾಸ್ತಿ ಓಡಾಡ್ಬಿಟ್ಟಿದ್ಯಾ, ಚಾಕ್ಲೇಟ್ ಕೊಡೋಕ್ಕೆ ಅದಕ್ಕೆ ಇದಕ್ಕೆ ಅಂತ, ಜೊತೆಗೆ ಬುಕ್ಸ್ ಕೂಡ ತೊಗೊಂಡೋಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಹಿಂದಿನ ದಿನ ನಾವು ರಿಟರ್ನ್ ಬಂದ್ವಲ್ಲ ಒಂದು birthdayಗೆ ಬಟ್ಟೆ ಎಲ್ಲ ತೊಗೊಂಡು, ಆವಾಗ ಬುಕ್ಸ್ ಅಂಗಡಿಗಳಿರಲಿಲ್ಲ, ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಬೆಳಗ್ಗೆ ಸ್ಕೂಲ್ಗೆ ಹೋಗುವಾಗ ತೊಗೊಂಡೋಗಿದ್ದಂತೆ ಮೋರಲ್ ಸ್ಟೋರೀಸ್ ಅಂತ ಹೇಳ್ದ. ಸೊ ಇಂಗ್ಲೀಷಲ್ಲಿ ಒಂದು, ಕನ್ನಡದಲ್ಲಿ ಒಂದು, ಎರಡು ಸ್ಟೋರಿ ಬುಕ್ನ ತೊಗೊಂಡೋಗಿ ಕೊಟ್ಟಿದ್ದೀನಿ ಮಮ್ಮಿ ಅಂಥೇಳಿ. ಬಟ್ ನಾನು ನೋಡೋಕ್ಕಾಗಲಿಲ್ಲ ಅದು ಯಾವ ಬುಕ್ ಕೊಟ್ಟಿದ್ದಾನೆ ಅಂತ, ನಾನು ಹೋಗೋಕ್ಕೂ ಆಗಿಲ್ಲ. ಗೊತ್ತಿದ್ದಂಗೆ ಆ್ಯಸ್ ಯೂಶ್ವಲ್ ನಂಗೆ ಬೆಳಗ್ಗೆ ತಲೆನೋವಿತ್ತು. ಅವನು ಆನ್ the way ಸ್ಕೂಲ್ಗೆ ಹೋಗ್ತಾ ಬುಕ್ ಸ್ಟೋರಲ್ಲಿ ತೊಗೊಂಡೋಗಿದ್ದಂಥದ್ದು. ಸೊ ಹೇಗೋ ನಾನು ಅಂದ್ಕೊಂಡಿದ್ದಂಗೆ ತೊಗೊಂಡೋಗಿ ಬುಕ್ಸ್ನ ಕೊಟ್ಟನಲ್ವ ಯಾವುದೋ ಒಂದು, ಅದು ಕೊಟ್ಟರೆ ಅಂದರೆ ಈ ಸ್ಕೂಲ್ ಇರೋವರೆಗೂ ಮಕ್ಳುಗಳು ಯಾರಾದರೂ ಎತ್ಕೊಂಡು ಓದ್ತಾರೆ, ಆ ಥರ ಮಾಡ್ತಾರೆ ಲೈಬ್ರರೀಲಿ ಬುಕ್ ಇದ್ದರೆ. ಮತ್ತು ಆ ಥರ ಬುಕ್ಸ್ ಕೊಟ್ಟಾಗೂ ಕೂಡ ಅವನಿಗೆ ಕ್ಲ್ಯಾಪ್ ಮಾಡಿಸ್ತಾರಂತೆ ಎಲ್ಲ ಈ ಥರ ಹೇಳ್ಬಿಟ್ಟು, ಈ ಥರ ಇವರು ಈ ಹುಡುಗ ಈ ಸ್ಟ್ಯಾಂಡರ್ಡ್ ಹುಡುಗ ಹಿಂಗೆ ಬುಕ್ಸನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲ ಕ್ಲ್ಯಾಪ್ಸ್ ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ದ. ಸೊ ಇವನೇನೋ ಹೋಗ್ಲಿಲ್ವಂತೆ ಆಡಿಟೋರಿಯಮ್ಗೆ ಏನೋ ಅಂತ ಹೇಳ್ತಾಯಿದ್ರು ಅವ್ರ ಫ್ರೆಂಡ್ಸ್ ಎಲ್ಲ. ಇವ್ನು ಕೇಳಿದ್ದಕ್ಕೆ ಬೇಡ ಮಮ್ಮಿ ನನಗೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು ಅದಕ್ಕೆ ಹೋಗಲಿಲ್ಲ ಅಂತಂದ. ಸೊ ಅದಾದಮೇಲೆ ಟಿವಿನಲ್ಲಿ ಹಾಡು ಹಾಕಿದ್ವಿ. ನನಗೆ ಇಷ್ಟ ಆಗಿರೋದೊಂದು ಹಾಡು birthday ಸಾಂಗ್ ಬೇಕಿತ್ತು, ಅದನ್ನೇ ಸರ್ಚ್ ಮಾಡ್ತಾಯಿದ್ದೆ. ಬಟ್ ಅಲ್ಲಿ ನೋಡಿದ್ರೆ ನನಗಿಷ್ಟವಾಗಿದ್ದು ಸಾಂಗ್ ಯಾವುದು ಸಿಕ್ಕಲಿಲ್ಲ. ಸೊ ಹೋಗಲಿ ಬಿಡು ಅಂದ್ಬಿಟ್ಟು ಜಸ್ಟ್ ಕೇಕೆಲ್ಲ ಕಟ್ ಮಾಡಿ ಚಿಪ್ಸ್ ಎಲ್ಲ ಕೊಟ್ವಿ. ಮಕ್ಕಳೆಲ್ಲ ಕುತ್ಕೊಂಡು ತಿಂದು ಎಂಜಾಯ್ ಮಾಡಿದ್ರು. ನಾನಂತೂ ಕೇಕನ್ನು ನೆಕ್ತ, ಅಯ್ಯೋ ದೇವ್ರೆ, ಎಷ್ಟೋ ದಿನದಿಂದ ಕೇಕ್ ತಿಂದಿಲ್ವೇನೋ ಅನ್ನೋ ಥರ ಮಾಡ್ತಾಯಿದ್ದೀನಲ್ವ. ಸೊ ಏನು ಗೊತ್ತಾ, ಅದು ಕಟ್ ಮಾಡಿ ಕೊಟ್ಟನಲ್ವ, ಕ್ರೀಮೆಲ್ಲ ಕೈಗೆ ಅಂಟ್ಕೊಂಡ್ಬಿಟ್ಟಿತ್ತು. ಸೊ ಅದನ್ನು ಹಾಗೆ ನಾನು ಹೋಗಿ ವಾಶ್ ಮಾಡಿದ್ರು ಕೂಡ ಅದು ತುಂಬ ಅಂಟ್ಕೊಂಡಂಗೆ ಆಗಿಬಿಡುತ್ತೆ ಕೈಗೆ. ಅದಕ್ಕೆ ನಾನೇನು ಮಾಡ್ತೀನಿ ಗೊತ್ತಾ, ಅದು ಟಿಶ್ಯೂ ಪೇಪರ್ ಸಿಕ್ಕಿದ್ರೆ ಒರೆಸ್ಕೊಂಡ್ಬಿಡ್ತಾಯಿದ್ದೆ. ಬಟ್ ಸಡನ್ನಾಗಿ ಅಲ್ಲಿ ಟಿಶ್ಯೂ ಪೇಪರ್ ಸಿಕ್ಕಲಿಲ್ಲ, ಅದಕ್ಕೋಸ್ಕರ ಹಂಗೆ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಕ್ಸ್ಕ್ಯೂಸ್, ನಾನು ಆ ಥರ ಎಲ್ಲ ನೋಡಿ ಮತ್ತೆ ಟಿಶ್ಯೂ ಪೇಪರ್ ಸಿಕ್ತು ಅಂತ ಎಲ್ಲ ಒರೆಸಿ ನೀಟಾಗಿ ಕೈ ತೊಳ್ಕೊಂಡಿದ್ದೀನಿ. ಸೊ ನೀಟಾಗಿ ಅಷ್ಟೇ. ಅದಾದಮೇಲೆ ನಾನು ಒಂದಷ್ಟು ಟೈಮ್ ಹುಡುಕಿ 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 ಸಾಕಾಯಿತು, ಕಡೆಗೂ ಸಿಕ್ಕಲಿಲ್ಲ ನನಗೆ. ಹೋಗ್ಬಿಡು ಅತ್ತಾಗೆ, ಯಾವುದೋ ಒಂದು ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಂಡು ನೋಡಲಿ ಅಂತೇಳಿ ಫಸ್ಟಿಗೆ ಮಕ್ಕಳಿಗೆಲ್ಲ ಚಿಪ್ಸು ಕೇಕು ಎಲ್ಲ ಕೊಟ್ಟಿದ್ದಾಯಿತು. ಸೊ ಅದೆಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಅದೇ ಹಾಡೆಲ್ಲ ಹಾಕ್ಕೊಂಡು dance ಮಾಡ್ತಾಯಿದ್ರು. ಈ ಥರ ಎಲ್ಲ ಮಾಡುವಾಗ ನನಗಂತೂ ತುಂಬಾ ಖುಷಿ, ಹಾಡು dance ಮಾಡೋದು ಅದು ಇದೆಲ್ಲ. ನಾನು ಚಿಕ್ಕವಳಿದ್ದಾಗಲೂ ಅಷ್ಟೇ, ಹಿಂಗೆ ಏನಾದರೂ ರಜಾ ಇತ್ತು ಅಂದರೆ ಮನೆಯಿಂದ ಎಲ್ಲೂ ಹೊರಗಡೆ ಹೋಗ್ತಾನೆ ಇರಲಿಲ್ಲ ನಾನು. ಸೊ ನಾನು ಬೋಲ್ಟ್ ಹಾಕ್ಕೊಂಡು ನಮ್ಮ ಮನೆ ಒಳಗಡೆ TV ಹಾಕ್ಕೊಂಡು ಹಾಡು ಹಾಕ್ಕೊಂಡು ಆ ಸ್ಟೆಪ್ನ ಕಾಪಿ ಮಾಡಿ dance ಎಲ್ಲ ಮಾಡ್ಕೊಂಡು ಇರ್ತಾಯಿದ್ದೆ, ಅಷ್ಟೇ ನನ್ನ ಕೆಲಸ.
ಹೊರಗಡೆ ಹೋಗಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಆ ಥರನೇ ಇರಲಿಲ್ಲ ನನಗೆ. ಅದೆಲ್ಲ ಒಂದು ಚೈಲ್ಡ್ಹುಡ್ ಮೆಮೊರೀಸು ಹಂಗೆ. ಅವನು ಅದೇ ನನ್ನ ಮಗನ ಫ್ರೆಂಡು dance ಮಾಡ್ತಾಯಿದ್ದಿದ್ದು ನೋಡಿ ನನಗೂ ಕೂಡ ಖುಷಿ ಆಯಿತು. ಬಂದರು, ನಾನು ನಿಮ್ಮ ಜೊತೆ ಸೇರ್ಕೊಂಡು ಒಂದು ಸ್ಟೆಪ್ ಹಾಕೇ ಬಿಡ್ತೀನಿ ಅಂಥೇಳಿ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೆ. ಅವನೊಬ್ಬನೇ ಮಾಡ್ತಾಯಿದ್ದ. ನನ್ನ ಮಗ ಹೇಳ್ದಂಗೆ ಒಂಥರ ಟಯರ್ಡ್ ಆಗಿಬಿಟ್ಟಿದ್ದ ಅವನು. ಇಲ್ಲಾಂದರೆ dance ಮಾಡ್ತಾನೆ ಚೆನ್ನಾಗಿ ಅವನು ಕೂಡ. ಅವನು ತಮಟೆ dance ಹಾಕ್ತೀನಿ ಅಂತ, ನಾನು ಬೇಡ birthday ದಿವಸ ತಮಟೆ dance ಎಲ್ಲ ಬೇಡ, ಯಾವ್ದಾದ್ರು ಚೆನ್ನಾಗಿರೋ ಹಾಡು ಹಾಕ್ಕೊಂಡು dance ಮಾಡಿರಿ ಅಂಥೇಳಿ ಸುಮ್ಮನೆ ಹಾಗೆ ನಿಂತ್ಕೊಂಡು ನಾನು ಅವರಿಬ್ಬರು ಹೋಗ್ಬಿಟ್ಟು ಅವ್ರು ಹಾಡಿ ಎಲ್ಲ ಆದಮೇಲೆ ಇನ್ನೇನು ಲಾಸ್ಟಲ್ಲಿ ಎಂಡಿಂಗ್ ಅನ್ನೋವಾಗ ಹೋಗಿ ನಾನು ಕೂಡ ಸ್ಟೆಪ್ ಹಾಕಿದ್ದೀನಿ. ಸೊ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇಗ್ನೋರ್ ಮಾಡಿಬಿಡಿ ಆಯಿತಾ. ಮೊದಲೇ dance ಮಾಡಬೇಕು ಆ ಥರ ಎಲ್ಲ ಏನೂ ಪ್ಲ್ಯಾನ್ ಇರಲಿಲ್ಲ. ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ಕೊಂಡೆಲ್ಲ ಇದ್ದೆ. ಅದಾದಮೇಲೆ ಕಿಶನ್ ನನ್ನ ಮಗನ ಫ್ರೆಂಡ್, ಅವ್ನು ಚೆನ್ನಾಗಿ dance ಮಾಡ್ತಾಯಿದ್ನಲ್ವ, ಅದು ಅವನು dance ಮಾಡ್ತಾಯಿದ್ದಿದ್ದು ನೋಡಿ ನನಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಸೊ ಬಾರೋ ಒಂದು ಸ್ಟೆಪ್ ಹಾಕೇ ಬಿಡೋಣ ಆತಾಗೆ ಅಂತ ಹೇಳ್ಬಿಟ್ಟು ಎಲ್ಲ ಸೇರಿಕೊಂಡು ಒಂದೇ ಒಂದು ಹಾಡು ಅಷ್ಟೇ, ಜಾಸ್ತಿ ಆಡಲಿಲ್ಲ. ಅದೊಂದೇ ಹಾಡಿಗೆ ಒಂದು ಅದು ಹುಕ್ ಸ್ಟೆಪ್ ಏನಿದೆ ಅದನ್ನು ಮಾತ್ರ ಹಾಕಿದಂಥದ್ದು. ಸೊ ಪ್ರಾಕ್ಟೀಸ್ ಮಾಡಿದರೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತೇನೋ ಗೊತ್ತಿಲ್ಲ. ಅದಾದಮೇಲೆ ಊಟಕ್ಕೆ ಕೂಡ ಹಾಕ್ಕೊಟ್ಟೆ ಎಲ್ಲರಿಗೂ. ಮಕ್ಕಳು ತಿಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರ ಕಮ್ಮಿನೇ ಹಾಕಿ ಮಾಡಿದೆ. ಜಾಮೂನ್ ಕೂಡ ಆಗ್ತಾನೆ ಮಾಡಿದಲ್ವ, ಬಿಸಿ ಬಿಸಿನೇ ಇತ್ತು. ಬಟ್ ತಣ್ಣಗಾದ್ರೇ ಜಾಮೂನ್ ಟೇಸ್ಟು, ಆದರೂ ಪರವಾಗಿಲ್ಲ, ಬಿಸಿ ಬಿಸಿ ಜಾಮೂನು ಬಿಸಿ ಬಿಸಿ ಊಟ ಮಾಡಿಕೊಂಡು ಮಕ್ಕಳು ಕೂಡ ಎಲ್ಲ ಅವ್ರ ಅವ್ರ ಮನೆಗೆ ಹೊರಟರು.
ಸೊ ಎಲ್ಲ ಊಟ ಮಾಡಿಕೊಂಡು ಎಲ್ಲರೂ ಹೊರಟರು. birthday ಡೆಕೋರೇಷನ್ ಈ ರೀತಿ ಮಾಡಿದ್ದೀವಿ ಎಲ್ಲರೂ ಸೇರಿಕೊಂಡು. ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಸಿಂಪಲಾಗೇ ಮಾಡಿದ್ದ ಅವನು, ಇನ್ನೂ ಬಲೂನ್ ಬಲೂನ್ ಅಂತ ಬಡ್ಕೋತಾ ಇದ್ದ. ನಾವು ಸಾಕು ಇಷ್ಟೇ, ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಮಾಡಿದಂಥದ್ದು. ಸೊ ಅದಂಗೆ ನಿಲ್ಲಿಸಿ ಮತ್ತು ಇದೊಂದು ತೊಗೊಂಡು ಬಂದೆ ಹೋಗ್ತಾ, ಸಂಜೆ ತೊಗೊಂಡು ಬಂದಲ್ಲ ಅದು. ಮತ್ತು ಇದು ಲಾಸ್ಟ್ ಇಯರೇ ತೊಗೊಂಬಂದಿದ್ದು, ಲಾಸ್ಟ್ ಇಯರಲ್ಲ ಅದು ಲಾಸ್ಟ್ ಇಯರ್ ತೊಗೊಂಬಂದಿದ್ದಂಥದ್ದು. ಸೊ ಎಲ್ಲ ಮಾಡಿ ಸುಮ್ಮನೆ ಹಾಗೆ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದು ಅವ್ನ ಖುಷಿಗೋಸ್ಕರ ಅಂಥೇಳಿ. ಎಲ್ಲರೂ ಊಟ ಮಾಡ್ಕೊಂಡು ಅವ್ರ ಫ್ರೆಂಡ್ಸ್ಗಳೆಲ್ಲ ಹೊರಟರು. ಅವ್ರ ಜೊತೆ ಸೇರ್ಕೊಂಡು ನಾನು ಒಂದು ರೀಲು, ಒಂದು ಚಿಕ್ಕ dance ಕೂಡ ಮಾಡಿದೆ, ಖುಷಿ ಆಯಿತು ನನ್ನ ಮಗನ ಜೊತೆ ಸೇರಿಕೊಂಡು. ಆಮೇಲೆ ಫ್ರೆಂಡ್ಸ್ನೆಲ್ಲ ಕಳಿಸ್ತಾ ನನ್ನ ಮಗ ಖುಷಿನಪ್ಪ?
ಹಾ, ತುಂಬಾ.
ಎಷ್ಟು ಖುಷಿ? ಬೈ ಕಡೆಯಿಂದ ಬಾ. ಎಷ್ಟು ಖುಷಿ?
ತುಂಬಾ.
ಹೆಂಗ್ ಮಾಡಿದ್ದೆ ಅಡುಗೆ ಎಲ್ಲ?
ಚೆನ್ನಾಗಿತ್ತು.
ನಿಜವಾಗ್ಲು ಚೆನ್ನಾಗಿತ್ತಾ? ತುಂಬ ಚೆನ್ನಾಗಿತ್ತ?
ತುಂಬಾ ಚೆನ್ನಾಗಿತ್ತು.
ಹೌದಾ? ಓ ಅವು ಜೀರ್ಣ ಆಗ್ತಾ ಇದೆ. ಸೊ ನನ್ನ ಮಗಂಗೆ ಇನ್ನೊಂದ್ಸಲ ಹ್ಯಾಪಿ birthday. ಹಿಂಗೆ 100 ಕಾಲ ಚೆನ್ನಾಗಿರೋ, ಒಳ್ಳೆ ವ್ಯಕ್ತಿಯಾಗಿ ಬಾಳು ಸಮಾಜದಲ್ಲಿ, ಅದೇ ನನ್ನ ಇಷ್ಟ ಅಷ್ಟೆ.
Thank you.
ಆಯ್ತಾ?
ಪಪ್ಪ ಚಿಪ್ಸು.
ಚಿಪ್ಸ್ ತಿಂತಾ ಇದ್ದೆ ಪಪ್ಪ. ಸೊ ಹಿಂಗೆ ಈ ರೀತಿಯಾಗಿ ನನ್ನ ಮಗನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿಲ್ಲ ಶಿಶಿರ್ ಇವತ್ತು ನೀನು. ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ನಾಳೆ ಹೋಗೋಣ ದೇವಸ್ಥಾನಕ್ಕೆ, ಆಯ್ತಾ? ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದೆ ದೇವಸ್ಥಾನಕ್ಕೆ ಹೋಗಿ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಬರಬೇಕು ಅಂತ. ಬಟ್ ಇವನ್ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು ಕಡೆಗೆ ಲಾಸ್ಟ್ ಮೂಮೆಂಟಲ್ಲಿ ಒಂದು 7 ಓ ಕ್ಲಾಕ್ ಅನ್ಕೊಳ್ತೀನಿ, ಅವಾಗ ಅಡುಗೆ ಸ್ಟಾರ್ಟ್ ಮಾಡಿದಂಥದ್ದು. 8 ಗಂಟೆ ಅಷ್ಟರಲ್ಲಿ ಅಡುಗೆ ಕೂಡ ಮುಗಿಸಿ birthday ಕೂಡ ಆಯಿತು, ಎಲ್ಲ ಚೆನ್ನಾಗಾಯಿತು. ನಾಳೆ ಮನೆಯಲ್ಲೇ ದೀಪ ಹಚ್ಚಿಸಿದ್ದೀನಿ ದೇವರಿಗೆ. ಸೊ ನಾಳೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರ್ತೀನಿ. ಬೆಳಗ್ಗೆನೇ ಆ್ಯಕ್ಚುಲಿ ಕರ್ಕೊಂಡು ಬರೋಣ, ಕರ್ಕೊಂಡು ಹೋಗೋಣ ದೇವಸ್ಥಾನಕ್ಕೆ, ಎಲ್ಲ ಮುಗಿಸಿ ಬೇಗ ಕೆಲಸ ಅಂತಾನೆ ಅನ್ಕೊಂಡು ಪ್ಲ್ಯಾನ್ ಮಾಡಿದಂಥದ್ದು. ಬಟ್ ಏನಂದರೆ ತಲೆನೋವು ಬಂದ್ಬಿಡ್ತು ನನಗೆ. ನಿಜ ಎಂಥ ತಲೆನೋವು ಅಂದರೆ ನೀವು ಹೇಳೋಕ್ಕಾಗಲ್ಲ. ಇಷ್ಟೆಲ್ಲ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆದರೂ ಕೂಡ ಹೇಗೋ ನಿಭಾಯಿಸಿದ್ದೀನಿ. ಅದೊಂದು ಬೇಜಾರಿದೆ. ಏನು ಗೊತ್ತಾ, ಇವರಿಬ್ರನ್ನೇ ಕಳಿಸ್ಬೋದು. ಇವರಿಬ್ರು ಕೇಕ್ ತರೋದ್ರಲ್ಲಿ ಬ್ಯುಸಿ ಆದರು, ನಾನಿಲ್ಲಿ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆದೆ. ಸೊ ಮನೇಲಿ ದೀಪ ಹಚ್ಚಿದ್ದೀನಿ, ದೇವರ ಆಶೀರ್ವಾದ ಇದೆ. ಜೊತೆಗೆ ನಾಳೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರ್ತೀನಿ, ಆಯಿತಾ? ನಾನೀಗ ಊಟ ಹಾಕೊಂಡು ತಿಂದ್ಬಿಡ್ತೀನಿ, ಹೊಟ್ಟೆ ಹಸಿತಾ ಇದೆ. ಮಧ್ಯಾಹ್ನ ಒಂದಿಷ್ಟು ಮೊಸರನ್ನ ಹಾಕೊಂಡು ತಿಂದಿದ್ದೆ. ಸೊ ನನ್ನ ಫ್ರೆಂಡ್ ಮಗ ಫೋನ್ ಮಾಡ್ತಾ ಇದ್ದಾನೆ, ಹೇಳಿದ್ದೆ ಹೋಗಿದ ತಕ್ಷಣ ಫೋನ್ ಮಾಡೋ ಅಂತ, ಮಾತಾಡ್ತೀನಿ. ಹಾಕೊಂಡಿದ್ದೀನಿ ಇವಾಗ ತಿನ್ನೋದಕ್ಕೆ ಅಂತ ಹೇಳಿ ಅಲ್ಲಿ ಇಟ್ಬಿಡು. ಸೊ 9:30 ಆಗೋಯ್ತು ಆಗಲೇ, ಸೀತಾರಾಮ ಸ್ಟಾರ್ಟ್ ಆಯಿತು. ಸೊ ತಿಂದ್ಬಿಡ್ತೀನಿ.
birthday ದಿನ ತೆಗೆದಿರೋವಂಥ ಕೆಲವೊಂದು ಪಿಕ್ಚರ್ಸ್ನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಆಗಿತ್ತು ನನ್ನ ಮಗನ birthday vlog. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.